ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಗೌತಮ್ ಅದಾನಿ ಎಂಬ ತಿಮಿಂಗಿಲ ಕಾರ್ಪೊರೇಟ್ ಕಂಪನಿ ಪಶ್ಚಿಮ ಘಟ್ಟಕ್ಕೆ ಪ್ರವೇಶ ಮಾಡುತ್ತಿದೆ. ಇನ್ನು ಪಶ್ಚಿಮ ಘಟ್ಟ ವಿನಾಶ ಖಚಿತವೆಂದು ಸಾರಲು Gramaswarajya Media ಇಚ್ಛಿಸುತ್ತದೆ. ಗೌತಮ್ ಅದಾನಿ ಗ್ರೀನ್ ಎನರ್ಜಿ ಕಂಪನಿಯು ಎರಡು ಬೃಹತ್ ಜಲಾಶಯಗಳನ್ನು ಪಶ್ಚಿಮ ಘಟ್ಟದ ಅತ್ಯಂತ ಸೂಕ್ಷ್ಮ ಪ್ರದೇಶವಾದ ಮಹಾರಾಷ್ಟ್ರದಲ್ಲಿ ನಿರ್ಮಿಸುವ ಮುಖಾಂತರ ವಿದ್ಯುತ್ ಉತ್ಪಾದನೆಗೆ ಮುಂದಾಗಿದೆ. ಇನ್ನು ಮುಂದೆ ಹಲವಾರು ಇಂತಹ ಯೋಜನೆಗೆ ಮುಂದಾಗಿದೆ ಎಂಬ ಭಯಾನಕ ತೀರ್ಮಾನವನ್ನು ಕೈಗೊಂಡಿದೆ. ಈಗ ಜಲಾಶಯಗಳನ್ನು ನಿರ್ಮಿಸಲು ಹೊರಟಿರುವ ಸ್ಥಳ ಒಂದಿದೆ. ತೆಕ್ಕೋವಾಲೆ ಮೀನುಗಳ ಅಭಯಾರಣ್ಯವಾಗಿದ್ದು, ಅರಣ್ಯ ದೇವತೆಯಾದ ವರದಾಯಿನಿಗೆ ಪ್ರಿಯವಾದ ಕೊಳಗಳಿದ್ದು ಪವಿತ್ರ ತೋಪುಗಳಿಂದ ಸುತ್ತುವರೆದಿದೆ. ಇದನ್ನು ದೇವಿಗೆ ತಡೆದ ಆಕಾಶ ದೇವಾಲಯಗಳಂತಲೂ ಪ್ರಸಿದ್ಧಿ ಪಡೆದಿದೆ. ಈ ಭಾಗದಲ್ಲಿ ದೇಶದೆಲ್ಲೆಡೆಗಿಂತಲೂ ಹೆಚ್ಚಿನ ಜಲಾಶಯಗಳಿರುವುದು ಕೂಡ ಇದೇ ಸ್ಥಳದಲ್ಲಿ. ಇಂತಹ ಇಕೋಸಿಸ್ಟಮ್ಗೆ ಧಕ್ಕೆಯಾಗುವ ರೀತಿಯಲ್ಲಿ ಅದಾನಿ ಗ್ರೀನ್ ಎನರ್ಜಿ ಪ್ರಾಜೆಕ್ಟ್ ತಲೆ ಎತ್ತಲಿದೆ. ಇಡೀ ಜಗತ್ತಿಗೆ ಗೊತ್ತಿರುವ ವಿಷಯವೇನೆಂದರೆ, ಗೌತಮ್ ಅದಾನಿಯವರು ಭಾರತದ ಪ್ರಧಾನಮಂತ್ರಿಗಳ ಕೃಪಾಕಟಾಕ್ಷದಿಂದ ಭಾರತದ ಎಲ್ಲ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಆಶೀರ್ವಾದದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ನಲವತ್ತು ಸಾವಿರ ಕೋಟಿಯ ಒಡೆಯರಾಗಿದ್ದ ಗೌತಮ್ ಅದಾನಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಲಕ್ಷ ಕೋಟಿಯ ಒಡೆಯರಾಗಿದ್ದಾರೆಂದು ಶ್ರೀ ರಾಹುಲ್ ಗಾಂಧಿಯವರು ಆಪಾದಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಹೂರೂನ್ ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯು ಅಧ್ಯಯನ ನಡೆಸಿದ್ದು, ಕಳೆದ ವಾರವಷ್ಟೇ ಅದಾನಿಯವರನ್ನು ಭಾರತದ ನಂಬರ್ ಒನ್ ಶ್ರೀಮಂತರೆಂದು ಘೋಷಿಸಿದ್ದು, ಅವರ ಸಂಪತ್ತು ಹನ್ನೊಂದು ಪಾಯಿಂಟ್ ಆರು ಲಕ್ಷ ಕೋಟಿ ಅಂತಲೂ ಘೋಷಿಸಿದೆ. ಯಾಕೆ ಈ ವಿಷಯವನ್ನು ಪ್ರಸ್ತಾಪ ಮಾಡುತ್ತಿದ್ದೇನೆಂದರೆ, ಗೌತಮ್ ಅದಾನಿಯವರು ಸಂಪತ್ತು ಕ್ರೋಢೀಕರಣ ಮಾಡಿರುವ ವೇಗಕ್ಕೆ ವಿಶ್ವದಲ್ಲೇ ಯಾರೂ ಪೈಪೋಟಿ ಮಾಡಲು ಸಾಧ್ಯವಿಲ್ಲವಾಗಿದೆ. ಆದ್ದರಿಂದಲೇ ಇನ್ನು ಪಶ್ಚಿಮ ಘಟ್ಟಕ್ಕೆ ಉಳಿಗಾಲವಿಲ್ಲವೆಂದು ಹೇಳುತ್ತಿದ್ದೇನೆ. ರಾಜ್ಯದಲ್ಲಿ ಪರಿಸರಕ್ಕಾಗಿ ನಾವು ಎಂಬ ಪರಿಸರ ಚಳವಳಿಯು ಅತ್ಯಂತ ಕಡಿಮೆ ಸಮಯದಲ್ಲಿ ರಾಜ್ಯವ್ಯಾಪಿಯಾಗಿ ಹಬ್ಬಿಕೊಂಡಿದ್ದು, ಬಲಿಷ್ಠವಾಗಿ ಬೆಳೆದು ಬರುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತವೆ. ಆದರೆ ಅದಾನಿಯಂತಹ ಕಂಪನಿಯನ್ನು ತಡೆಯುವಂತಹ ಶಕ್ತಿಯನ್ನು ಹೊಂದಿಲ್ಲವೆಂದೇ ಹೇಳಬೇಕಾಗಿದೆ. ಅದಕ್ಕೆ ಮುಖ್ಯ ಕಾರಣಗಳು ಎರಡು. ಮೊದಲನೇದಾಗಿ, ಪರಿಸರವನ್ನು ಪ್ರೀತಿಸುವ ಮಧ್ಯಮ ವರ್ಗದವರಿಂದಲೇ ಈ ಚಳವಳಿ ಪ್ರಾರಂಭವಾಗಿದ್ದು, ಜನಸಾಮಾನ್ಯರು ಇನ್ನೂ ಒಳಗೊಳಿಸುವ ಪ್ರಯತ್ನದಲ್ಲಿ ಸಾಗಿದ್ದು, ಇನ್ನು ಅವರಿಗೆ ಕಾಲಾವಕಾಶ ಬೇಕಾಗಬಹುದು. ಯಾಕೆಂದರೆ ಜನಸಾಮಾನ್ಯರನ್ನು ಒಳಗೊಳಿಸಲು ಸಾಧ್ಯವಾಗುವುದು ಪಂಚಾಯಿತಿಗಳನ್ನು ವಿಶ್ವಾಸಕ್ಕೆ ಪಡೆದುಕೊಂಡು ಇಲ್ಲವೇ ನೇರವಾಗಿ ಗ್ರಾಮ ಸಭೆಗಳನ್ನು ಸೇರಿಸಿ ಅಲ್ಲಿ ಚರ್ಚೆ ನಡೆದಾಗ ಮಾತ್ರವೇ ಪಶ್ಚಿಮ ಘಟ್ಟದ ಕುರಿತು ಅವರಿಗಿರುವ ತಪ್ಪು ತಿಳುವಳಿಕೆಯನ್ನು ತೆಗೆದುಹಾಕಲು ರಾಜಕಾರಣಿಗಳು ಹಾಗೂ ಗುತ್ತೇದಾರರು ಕಾರ್ಪೊರೇಟ್ ಕಂಪನಿಗಳ ಷಡ್ಯಂತ್ರವನ್ನು ಅರ್ಥ ಮಾಡಿಸಿಕೊಡಲು ಹಾಗೂ ಮಾಧವ ಗಾಡ್ಗಿಲ್ರವರ ವರದಿ ಹೇಗೆ ಜನಪರವಾಗಿದೆ ಎಂದು ತಿಳಿಸಿಕೊಡಲು ಸಾಧ್ಯವಾದೀತು. ಇನ್ನು ಎರಡನೇದಾಗಿ, ರಾಜ್ಯ ಸರ್ಕಾರಗಳನ್ನಾಗಲಿ ಅಥವಾ ಕೇಂದ್ರ ಸರ್ಕಾರಗಳನ್ನಾಗಲಿ ಒತ್ತಡಕ್ಕೆ ತಾರದೆ ಅವರ ಧೋರಣೆಗಳನ್ನು ಬದಲಾಯಿಸುವುದು ಕಷ್ಟ ಸಾಧ್ಯ. ಈಗಲಂತೂ ಅದಾನಿ ಕಂಪನಿಯ ಪರವಾಗಿರುವ ಧೋರಣೆಗಳನ್ನು ಬದಲಾಯಿಸಬೇಕಾದ ಬಹುದೊಡ್ಡ ಸವಾಲನ್ನು ಎದುರಿಸಬೇಕಾಗಿದೆ. ಅದಕ್ಕಾಗಿ ಪ್ರಧಾನಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು ನೇರವಾಗಿ ಕೇಳುವ ಹೋರಾಟಗಳಿಂದ ಅವರನ್ನು ಮಣಿಸಲು ಅಸಾಧ್ಯ. ಯಾಕೆಂದರೆ ಲಕ್ಷಾಂತರ ಜನರು ನವದೆಹಲಿಯಲ್ಲಿ ಬೀಡು ಬಿಟ್ಟು ಒಂದು ವರ್ಷ ಹೋರಾಟ ಮಾಡಿದ್ದಾರೆ. ಏಳ್ನೂರು ಜನ ರೈತರು ಹುತಾತ್ಮರಾಗಿದ್ದಾರೆ. ಆಗಲೂ ಜಗ್ಗದ ಪ್ರಧಾನಮಂತ್ರಿಗಳು ಅಂತಹವರನ್ನು ಮಣಿಸಲು ಮಧ್ಯಮ ವರ್ಗದವರಿಂದ ಸಾಧ್ಯವಾಗುವುದು ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಅಂದರೆ ಪ್ರಜಾಪ್ರಭುತ್ವದ ಅಸ್ತಿತ್ವವಿರುವುದೇ ನಮ್ಮ ಜನಪ್ರತಿನಿಧಿಗಳಿಂದ. ನಮ್ಮ ಜನಪ್ರತಿನಿಧಿಗಳೇ ಭಾರತ ಸರ್ಕಾರವನ್ನಾಗಲಿ ರಾಜ್ಯ ಸರ್ಕಾರಗಳನ್ನಾಗಲಿ ರಚಿಸುವಲ್ಲಿ ಮುಖ್ಯ ಪಾತ್ರಧಾರಿಗಳಾಗಿರುತ್ತಾರೆ. ಎಲ್ಲ ಜನಪರ ಧೋರಣೆಗಳನ್ನಾಗಲಿ ಜನವಿರೋಧಿ ಧೋರಣೆಗಳನ್ನಾಗಲಿ ರೂಪಿಸುವುದು ಮತ್ತು ಜಾರಿಗೆ ತರುವವರು ಕೂಡ ಅವರೇ ಆಗಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ನಾವುಗಳು ಹೋರಾಟ ಮಾಡುವಾಗ ಮಾತ್ರ ಅವರನ್ನು ಜವಾಬ್ದಾರರನ್ನಾಗಿ ಮಾಡಲು ತಯಾರಿಲ್ಲವಾಗಿದೆ. ಅವರನ್ನು ಕೇಳಲು ಕೂಡ ನಾವು ಹಿಂದೆ ಮುಂದೆ ನೋಡುತ್ತೇವೆ. ಅದರಿಂದಾಗಿ ಅದಾನಿ, ಅಂಬಾನಿಗಳು ಬೆಳೆಯುತ್ತಾ ಹೋಗುತ್ತಿದ್ದಾರೆ. ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಅದಾನಿ ಆಕ್ರಮಿಸಿಕೊಳ್ಳದ ಪ್ರದೇಶ ಇಲ್ಲವಾಗಿದ್ದು ಪಶ್ಚಿಮ ಘಟ್ಟವನ್ನು ಉಳಿಸಿಕೊಳ್ಳುವುದು ಕೂಡ ಅಸಾಧ್ಯವಾದ ಮಾತೆಂದು ಕಂಡುಬರುತ್ತದೆ. ಆದರೆ ಅಸಾಧ್ಯವಾದುದೇನೂ ಅಲ್ಲ. ನಮ್ಮ ಹಿಂದಿನ ಹೋರಾಟದ ಅನುಭವಗಳು ಸಾರಿ ಸಾರಿ ಹೇಳುತ್ತವೆ. ಮಹಾತ್ಮ ಗಾಂಧೀಜಿಯವರ ಅಹಿಂಸಾತ್ಮಕ ಚಳುವಳಿಯ ಮುಖಾಂತರ ಸಮಸ್ಯೆಗೆ ಕಾರಣರಾದವರನ್ನು ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಕೇಳಲು ಶಾಂತಿಯುತ ಸತ್ಯಾಗ್ರಹಗಳ ಮುಖಾಂತರ ಅವರಿಂದಲೇ ಪರಿಹಾರವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಅಂದರೆ ನಾವು ಶಾಸಕರನ್ನು, ಸಂಸದರನ್ನು ಕೇಳುವ ನಿರಂತರ ಹೋರಾಟದಿಂದ ಇದು ಸಾಧ್ಯವಾಗುತ್ತದೆ. ಅದನ್ನು ನಾವುಗಳು ಮೈಗೂಡಿಸಿಕೊಳ್ಳಲು ಎಷ್ಟರ ಮಟ್ಟಿಗೆ ತಯಾರಿದ್ದೇವೆ ಎಂಬುದರ ಮೇಲೆ ಪಶ್ಚಿಮ ಘಟ್ಟದ ಅಳಿವು ಉಳಿವು ಅವಲಂಬಿತವಾಗಿದೆ. ಧನ್ಯವಾದಗಳೊಂದಿಗೆ Gramaswarajya Media.